ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಈ ವಾಯ್ಸ್ ಕ್ಲಿಪ್ನ ವಿಚಾರ ಇಷ್ಟೇ. ಮೇಲ್ಗಡೆ ಏನು ನಮ್ಮ ಆಟೋ ಘಟಕದ ಅಧ್ಯಕ್ಷರು ಸತೀಶ್ ಅವರು ಒಂದು ಫೋಟೋವನ್ನು ಹಾಕಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರೊಂದು ಅಪ್ಡೇಟನ್ನು ಕೊಟ್ಟಿದ್ದರು. ನಾನು ಕೂಡ ತಮಗೆಲ್ರಿಗೂ ಒಂದು ವಿಚಾರನ ಮುಟ್ಟಿಸ್ಬೇಕು ಅಂತೇಳಿ ಒಂದು ವಾಯ್ಸ್ ಕ್ಲಿಪ್ನ ಹಾಕ್ತಾಯಿದ್ದೀನಿ. ದಯಮಾಡಿ ಕ್ಷಮೆ ಇರಲಿ. ನೋಡಿ, ನಮ್ಮ ಚಾಲಕ ಮತ್ತು ಮಾಲೀಕ ಬಂಧುಗಳು ಹೆಂಗೆ ಅಂತ ಹೇಳಿದ್ರೆ, ಒಂದು ಇನ್ನೂರೋ ಮುನ್ನೂರೋ ಕೊಟ್ಟು ಒಂದು ಸಂಘ ಸಂಸ್ಥೆಗಳ ಜೊತೆ ನಿಲ್ಲೋಣ ಅಂತ ಅವ್ರ ಮನಸ್ಥಿತಿಗೆ ಇವತ್ತೂ ಬರ್ತಿಲ್ಲ. ಲಕ್ಷಾಂತರ ಜನ ಚಾಲಕರು ಬರೀ ಬೆಂಗಳೂರು ನಗರದಲ್ಲಿದ್ದಾರೆ. ದಶಲಕ್ಷಕ್ಕೂ ಮೀರಿ, ಅಂದರೆ ಹತ್ತು ಲಕ್ಷಕ್ಕೂ ಮೀರಿ ಒಂದು ನಲವತ್ತರಿಂದ ಐವತ್ತು ಲಕ್ಷ ಗಂಟ ಚಾಲಕರು ರಾಜ್ಯ ಮಟ್ಟದಲ್ಲಿದ್ದಾರೆ. ಇದರಲ್ಲಿ ಸಂಘ ಸಂಸ್ಥೆಗಳಲ್ಲಿ ನೋಂದಾವಣಿ ಮಾಡಿಕೊಂಡು ಅಥವಾ ಸದಸ್ಯರಾಗಿರುವಂಥವ್ರು ಕೇವಲ ಬೆರಳೆಣಿಕೆಯಷ್ಟು, ನನಗೆ ಗೊತ್ತಿರಂಗೆ ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಮಾತ್ರ. ನೂರು ಪರ್ಸೆಂಟಲ್ಲಿ ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಮಾತ್ರ ಇದ್ದಾರೆ. ಇನ್ನು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಯಾರೂ ಸದಸ್ಯತ್ವ ಪಡ್ ಪಡ್ಕೊಳ್ಳಿಲ್ಲ. ಇವತ್ತು ನಮ್ಮ ಚಾಲಕರ ಬದುಕು ಹೆಂಗೆ ಅಂದರೆ, ಅದು ಲಾರಿ ಡ್ರೈವರ್ ಇರ್ಬೋದು, ಬಸ್ಸು ಇಟ್ಕೊಂಡಿರೋಂಥ ಡ್ರೈವರ್ ಇರ್ಬೋದು. ಈಗ ಒಂದು ಬಸ್ ಇಟ್ಕೊಂಡಿರೋರು ಕೂಡ ಡ್ರೈವರ್ ಅಂತಲೇ ಲೆಕ್ಕ, ಅವರೇನು ಮಾಲೀಕರು ಅಂತ ಲೆಕ್ಕ ಬರಲ್ಲ. ಯಾಕೆಂದರೆ ದಿನನಿತ್ಯ ಅವರು ಅದರಲ್ಲಿ ಬರುವಂಥ ದುಡಿಮೆಲ್ಲೇ ಬದುಕಂಥವ್ರು. ಈಗ ಆಟೋ ರಿಕ್ಷಾದವ್ರು ಒಂದು ಸಾವಿರ ತೊಗೊಂಡು ಮನೆಗೆ ಹೋದರೆ, ಗೂಡ್ಸ್ ಗಾಡಿಯವನು ಮಿನಿ ಟಾಟಾ ಎ ಸಿಯವನು ಒಂದೂವರೆ ಸಾವಿರ ಒಂದು ಎರಡು ಸಾವಿರ ತೊಗೊಂಡೋಗ್ತಾನೆ, ಟ್ಯಾಕ್ಸಿಯವನು ಒಂದು ಎರಡೂವರೆ ಸಾವಿರ ತೊಗೊಂಡೋಗ್ತಾನೆ, ಮಿನಿ ಕ್ಯಾಂಟ್ರೋನು ಒಂದು ನಾಲ್ಕು ಸಾವಿರ ತೊಗೊಂಡೋಗ್ತಾನೆ. ಅದೇ ಮಿನಿ ಬಸ್ನವನು ಬಸ್ನವನು ಲೆಕ್ಕ ತೊಗೊಂಡ್ರೆ ಒಂದು ಐದರಿಂದ ಆರು ಸಾವಿರ ತೊಗೊಂಡೋಗ್ತಾರೆ. ಐದರಿಂದ ಆರು ಸಾವಿರ ಅಂದರೆ ಅಷ್ಟೇ ಖರ್ಚು ಇರುತ್ತೆ. ನಾಳೆ ಬೆಳಗ್ಗೆ ಅದಕ್ಕೆ ಒಂದು ಒಂದು ಎರಡು ಸಾವಿರ ರೂಪಾಯಿ ಡೀಸೆಲ್ ಬೇಕಾಗುತ್ತೆ, ಕಂಡಕ್ಟರ್ ಬಾಟ ಆಳು ಮುಳು ಇದೇ ರೀತಿ ಕ್ಲೀನರ್ದು ಅದು ಇದು ಅಂತ ಖರ್ಚು ವೆಚ್ಚಗಳು ಅದೇ ರೀತಿ ಇರ್ತದೆ. ಪ್ರತಿಯೊಂದು ಹಂತದಲ್ಲೂ ಸಾರಿಗೆ ಉದ್ಯಮದಲ್ಲಿರುವಂಥ ನಾವೆಲ್ಲರೂ ಹೆಚ್ಚು ಕಡಿಮೆ ಎಲ್ಲರೂ ಒಂದೇ ದೋಣಿಯಲ್ಲಿದ್ದೀವಿ, ಒಂದೇ ದೋಣಿಯಲ್ಲಿದ್ದೀವಿ. ಯಾವಾಗ ಬೇಕಾದ್ರೂ ಮುಳುಗ್ಬೋದು ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆದರೆ ನಾನು ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡೋದಂದರೆ, ಎಲ್ಲಿವರೆಗೂ ನೀವು ಸಂಘಟಿತರಾಗಲ್ಲ ಅಲ್ಲಿವರೆಗೂ ಈ ಆಳುವ ಸರ್ಕಾರಗಳಿರ್ಬೋದು, ಆಡಳಿತ ವ್ಯವಸ್ಥೆ ಇರ್ಬೋದು, ಅಥವಾ ಇನ್ನೂ ಉಳಿದಂತೆ ಯಾವುದೇ ಸಂಸ್ಥೆಗಳಿರ್ಬೋದು, ಅದು ಫೈನಾನ್ಸ್ ಸಂಸ್ಥೆ ಇರ್ಬೋದು, ಡೀಲರ್ಶಿಪ್ಗಳಿರ್ಬೋದು, ನೀವು ದುಡಿಯುವಂಥ ಟ್ರಾವೆಲ್ಸ್ಗಳು, ಟ್ರಾನ್ಸ್ಪೋರ್ಟ್ಗಳು, ಇನ್ನೂ ಇತರೆ ಬೇಕಾದಷ್ಟು ಸಂಸ್ಥೆಗಳಿರ್ಬೋದು, ನಮ್ಮನ್ನು ಕಿತ್ತು ತಿಂತಾರೆ ಹೊರತು ನಮ್ಮ ವರ್ಗಕ್ಕೆ ಸೂಕ್ತವಾದಂಥ ನ್ಯಾಯ ಕೊಟ್ಟಿದ್ದು ನಾನು ಇಲ್ಲಿವರೆಗೂ ಕಂಡಿಲ್ಲ. ಆದರೆ ನಾವು ಏನು ಸಂಘಟನೆಗಳನ್ನ ಕಟ್ಕೊಂಡು ಹೋರಾಟ ಮಾಡಿ ಇಲ್ಲಿವರೆಗೂ ತಂದಿದ್ದೀವಲ್ಲ, ನಾವು ನಮಗೆ ತಿಳಿದ ಮಟ್ಟಿಗೆ ಹೋರಾಟ ಮಾಡಿ ನಾವು ನಮ್ಮ ಚಾಲಕ ವರ್ಗಕ್ಕೆ, ನಮ್ಮ ಜೊತೆಗಿರುವಂಥವ್ರಿಗೆ ಖಂಡಿತವಾಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಈಗ ಉದಾಹರಣೆಗೆ ನಾನು ಆಟೋ ಚಾಲಕರ ಬಗ್ಗೆ ಹೇಳ್ತೀನಿ ನೋಡಿ. ಒಂದು ಇನ್ನೂರು ಮುನ್ನೂರು ಕೊಟ್ಟು ಒಂದು ಸದಸ್ಯತ್ವ ಪಡ್ಕೊಳ್ಳೋದಿಲ್ಲ. ಅದೇ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷ ಕೊಟ್ಟು ಯಾವುದೋ ಒಬ್ಬ ಡೀಲರ್ ಹತ್ರ ಹೋಗಿ ಆಟೋ ಬೆಲೆ ಎಷ್ಟು ಅಂತ ಕೇಳಲ್ಲ, ಆಟೋಗೆ ಎಷ್ಟು ರೂಪಾಯಿ ಇನ್ಶೂರೆನ್ಸ್ ಕಟ್ಟಬೇಕು ಅಂತ ಕೇಳಲ್ಲ, ಅಥವಾ ಆರ್ ಟಿ ಒ ಖರ್ಚು ಎಷ್ಟಾಗುತ್ತೆ ಅಂತ ಕೇಳಲ್ಲ, ಅಥವಾ ಪರ್ಮಿಟ್ಗೆ ಎಷ್ಟು ಫೀಸ್ ಅಂತಲೂ ಕೂಡ ಕೇಳಲ್ಲ. ಅವನೇನು ಕೇಳ್ತಾನೆ, ಒಂದು ಎರಡು ಎರಡು ಲಕ್ಷ ಅರವತ್ತು ಸಾವಿರ ಅಂದರೆ ಎರಡು ಲಕ್ಷ ಅರವತ್ತು ಸಾವಿರ ಕಟ್ತೀರಾ, ಉಳಿದು ನೋಡಪ್ಪ ಹದಿನೈದು ಸಾವಿರ ಆರ್ ಟಿ ಒ, ಮೂರು ಸಾವಿರ ಪರ್ಮಿಟ್ ಸಪ್ರೇಟ್ ಹಾಕೋಬೇಕು, ಲೋನ್ ಅಗ್ರಿಮೆಂಟ್ ಚಾರ್ಜಸ್ ಕಟ್ಟಬೇಕು, ಆ ಲೋನ್ಗೆ ಇಷ್ಟು ಬಡ್ಡಿ. ಅವ್ನು ಏನು ಹೇಳಿದ್ರು ಎಲ್ಲ ಕೇಳ್ಕೊಂಡು ಆಯ್ತು ಸಮಯ ದಮಯ ಸಮಯ ಅಂತೇಳಿ ಅವ್ನು ಹೇಳ್ದಂಗೆಲ್ಲ ಕೇಳಿ ಅವ್ನ ಮನೆ ಉದ್ಧಾರ ಮಾಡ್ತೀರಾ. ಕೊನೆಗೆ ಯಾವುದೇ ಒಬ್ಬ ಆಟೋ ಡ್ರೈವರ್ ಬೀದಿ ಹೆಣವಾಗಿ ಸತ್ತರೆ ಅಪಘಾತದಲ್ಲಿ ಅಥವಾ ಏನೇ ಒಂದು ಮರಣ ಹೊಂದಾಗ, ಈ ಹೇಳ್ದ್ನಲ್ಲ, ಈ ಫೈನಾನ್ಸರು, ಡೀಲರು, ಶೋರೂಮ್ ಅವರು, ಸರ್ಕಾರ ಇರ್ಬೋದು, ಯಾರೂ ಬಂದು ಮೋಸ ನೋಡಲ್ಲ. ಆವತ್ತು ಸಂಘ ಸಂಸ್ಥೆಗಳವ್ರು ಬೇಕಾಗ್ತದೆ ನಿಮಗೆ. ಯಾಕೆಂದರೆ ಅವ್ರ ಕುಟುಂಬ ಯಾವ ಪರಿಸ್ಥಿತಿಯಲ್ಲಿ ಇರ್ತಂದ್ರೆ, ಆ ಡ್ರೈವರ್ ಸತ್ತೋಗಿದ್ರೆ ಅವನ ಹಣ ತಂದು ಮನೆಯಲ್ಲಿ ಅಥವಾ ಏನೋ ಮುಂದಿನ ಕಾರ್ಯ ಕಾರ್ಯವೈಖರಿಗಳು ಮಾಡಬೇಕು, ಅದಕ್ಕೂ ಕೂಡ ಅವ್ರ ಮನೇಲಿ ಹಣ ಇರಲ್ಲ. ಅಂಥ ಸಂದರ್ಭಗಳಲ್ಲಿ ಮಾತ್ರ ಯೂನಿಯನ್ನು, ಸಂಘಟನೆ, ಅಧ್ಯಕ್ಷರು ಅಂತ ಓಡ್ ಬರ್ತೀರ. ಮೊದಲು ನೀವು ಬದಲಾಗಿ ಚಾಲಕರು ದಯಮಾಡಿ ಅರ್ಥ ಮಾಡ್ಕೋಬೇಕು, ಸಂಘಟನೆಗಳಿರೋದು ನಿಮಗೋಸ್ಕರ. ಇವತ್ತು ನೋಡಿ, ಮೂರುವರೆ ಲಕ್ಷ ರೂಪಾಯಿ ಆಟೋಗಳು ಸಾರಿಗೆ ಇಲಾಖೆಯ ಪ್ರಕಾರ ನೋಂದಣಿಯಾಗಿದೆ. ಅದರಲ್ಲಿ ಒಂದು ಲಕ್ಷ ಅರವತ್ತೆಂಟು ಸಾವಿರ ಆಟೋ ರಿಕ್ಷಾಗಳಿಗೆ ಪರ್ಮಿಟನ್ನು ನೀಡಿದ್ದಾರೆ. ಉಳಿದಂಥ ಒಂದೂವರೆ ಲಕ್ಷ ಗಾಡಿಗಳಿಗೆ ಯಾಕೆ ಪರ್ಮಿಟ್ ಇಲ್ಲ? ಇದರಲ್ಲಿ ಎಷ್ಟು ಜನ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ? ಮುಂದಿನ ದಿನದಲ್ಲಿ ನಾನು ಅದನ್ನು ದಾಖಲೆ ಕೊಡ್ತೀನಿ. ಉಳಿದಂಥವ್ರು ಇನ್ನೆಷ್ಟು ಜನ ಇದ್ದಾರೆ? ನಾಳೆ ದಿವಸ ಏನೇ ಹೆಚ್ಚು ಕಡಿಮೆ ಆಗಿ ಯಾವುದೇ ಒಬ್ಬ ಚಾಲಕ ಅಥವಾ ಮಾಲೀಕ, ಅವನ ಆಟೋ ಮಾಲೀಕ ಇರ್ಬೋದು, ಸತ್ತೋದ್ರೆ ಅವ್ರ ಕುಟುಂಬಕ್ಕೆ ನಯಾ ಪೈಸೆ ಸಿಗೋದಿಲ್ಲ. ಹಾಂ, ತಾವು ಬದುಕಿದ್ದಾಗಂತೂ ಏನು ತಮ್ಮ ಕುಟುಂಬಕ್ಕೆ ಕೊಡೋದಿಲ್ಲ, ಸತ್ತ ನಂತರ ತಾವು ಏನು ಕುಟುಂಬಕ್ಕೆ ಕೊಡ್ತೀರಾ? ಎಲ್ಲರೂ ಎಲ್ಲರ ಜೀವನನೂ ಒಂದಲ್ಲ ಒಂದಿನ ಹೋಗಲೇಬೇಕು. ಆದರೆ ವ್ಯವಸ್ಥೆ ಒಳಗಡೆ ಏನು ಅನಾನುಕೂಲ ಆಗ್ತಿದೆ, ಈ ಆಡಳಿತ ವ್ಯವಸ್ಥೆಯಲ್ಲಿ ನಮ್ಗೆ ಎಷ್ಟು ಅನಾನುಕೂಲ ಆಗ್ತಿದೆ, ಅದ್ರ ವಿರುದ್ಧ ಹೋರಾಡಲಿಕ್ಕೆ, ಧ್ವನಿ ಎತ್ತಲಿಕ್ಕೆ ತಾವೆಲ್ಲರೂ ತಾವೆಲ್ಲರೂ ಸಂಘಟನೆ ಜೊತೆಗೆ ನಿಲ್ಬೇಕಾಗ್ತದೆ. ಸಂಘಟನೆಗಳು ಯಾವತ್ತೂ ಚಾಲಕರ ಪರವಾಗಿ, ಚಾಲಕರ ಏಳಿಗೆಗಾಗಿ ಸಹಿಸ ಒಳ್ಳೇದು ಮಾಡಲಿಕ್ಕೆ ಅಂತಲೇ ನಾವು ಸಂಘ ಸಂಸ್ಥೆಗಳನ್ನು ಕಟ್ಟಿರ್ತೀವಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರೂ. ಇವತ್ತು ಯಾವುದೇ ಒಂದು ಕೊಡುಗೆ, ಯಾವುದೇ ಒಂದು ಅನುಕೂಲ ತಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಂಘ ಸಂಸ್ಥೆಗಳಿಂದ ಮಾತ್ರ. ಕೇವಲ ಸಂಘ ಸಂಸ್ಥೆಗಳು ಮಾಡುವಂಥ ಹೋರಾಟಗಳಿರ್ಬೋದು, ಸರ್ಕಾರಗಳಿಗೆ ಮನವಿ ಸಲ್ಲಿಸೋ ಮುಖಾಂತರ, ಪತ್ರ ವ್ಯವಹಾರದ ಮುಖಾಂತರ ಏನು ನಡೆಸ್ತೀವಿ ಅದರಲ್ಲೇ ನಮ್ಗೆ ಯಶಸ್ವಿ ಅಥವಾ ನ್ಯಾಯ ಸಿಗ್ತಿರೋದು ಹೊರತು ನಾವೆಲ್ಲೋ ರಸ್ತೆಯಲ್ಲಿ ಕೂತ್ಕೊಂಡು ಧರಣಿ ಮಾಡಿದಾಗಲಿ ಅಥವಾ ನಾವೆಲ್ಲೋ ಫೇಸ್ಬುಕ್ಕು, ವಾಟ್ಸಪ್ಪು, ಮೀಡಿಯಾ ಮುಂದೆ ಹೋಗಿದ ತಕ್ಷಣ ಯಾವುದೂ ಕೊಡಲ್ಲ. ಒಂದು ಪತ್ರ ಬರೆದು ಸರ್ಕಾರಕ್ಕೆ ಕೊಟ್ಟು ಅದರಿಂದ ನೂರೆಂಟು ಕೆಲಸಗಳಿರ್ತವೆ. ಈಗ ಉದಾಹರಣೆಗೆ ತಮ್ಗೆ ಗೊತ್ತಿದೆ, ಏಳೆಂಟು ವರ್ಷದಿಂದ ಯಾವನೋ ಒಬ್ಬ ಅನಧಿಕೃತ ಸಂಸ್ಥೆ, ಬೈಕ್ ಟ್ಯಾಕ್ಸಿ ಸಂಸ್ಥೆಯನ್ನು ಕೋರ್ಟಲ್ಲಿ ಹಾಕೊಂಡು ಕೂತಿದ್ದ. ಇವತ್ತು ಅದು ನಾವೆಲ್ಲ ಮುನ್ನೆಲೆಗೆ ಬಂದು ನಾವೆಲ್ಲ ಹೋರಾಟಗಳು ಮಾಡಿ ಅವತ್ತು ನೀವುಗಳೆಲ್ಲ ಬಂದು ಸ್ಟ್ರೈಕ್ಗೆ ಬೆಂಬಲ ಕೊಟ್ಟಿದ್ದೀರಾ ಅಷ್ಟೇ. ತದನಂತರ ಎಷ್ಟಾಯಿತು, ಎರಡು ವರ್ಷ ಆಯಿತು ನಾವು ಅದನ್ನು ನಿಲ್ಲಿಸಲಿಕ್ಕೆ. ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ತಾವೆಲ್ಲರೂ ಎಲ್ಲಿವರೆಗೂ ಒಗ್ಗಟ್ಟಾಗಲ್ವೋ ಅಲ್ಲಿವರೆಗೂ ಇದೇ ಪರಿಸ್ಥಿತಿ ಮುಂದುವರಿತಾ ಇರ್ತದೆ. ದಯಮಾಡಿ ಅರ್ಥ ಮಾಡ್ಕೋಬೇಕು, ನಾವು ಚಾಲಕರು ಮಾಲೀಕರು ಯಾರಿಗೂ ಕಮ್ಮಿ ಇಲ್ಲ. ಅದು ಆಟೋ ಇರಲಿ, ಟ್ಯಾಕ್ಸಿ ಇರಲಿ, ಬಸ್ ಇರಲಿ, ಲಾರಿ ಇರಲಿ, ಆಂಬುಲೆನ್ಸ್ ಇರಲಿ, ಯಾವುದೇ ವಾಹನ ಇರಲಿ, ನಾವೆಲ್ಲರೂ ಒಂದೇ. ದಯಮಾಡಿ ಅರ್ಥ ಮಾಡ್ಕೋಬೇಕು, ಸಮಾಜಕ್ಕೆ, ದೇಶಕ್ಕೆ ಸೈನಿಕರು ಎಷ್ಟು ಮುಖ್ಯನೋ ಸಮಾಜಕ್ಕೆ ನಾವು ಚಾಲಕರು ಅಷ್ಟೇ ಮುಖ್ಯವಾಗ್ತೀವಿ. ಇದನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಾದರೂ ಎಚ್ಚೆತ್ಕೊಂಡು ಯಾವುದೋ ಒಂದು ಸಂಸ್ಥೆ, ಸಂಘ ಸಂಸ್ಥೆಯಲ್ಲಿ ಇರುವಂಥ ಕೆಲಸ ಮಾಡಿ. ನಾವೇನು ನಮ್ಮ ಸಂಘಟನೆಯಲ್ಲಿರಿ, ನಮ್ಮ ಜೊತೆಗಿರಿ ಅಂತಲೇ ನಾವು ಕೇಳಲ್ಲ. ಒಟ್ಟಿನಲ್ಲಿ ನೀವು ಯಾವುದೋ ಒಂದು ಸಂಘಟನೆಯಲ್ಲಿ ಇದ್ದಾಗ ಸರ್ಕಾರಗಳು ನಾವು ಹೇಳ್ದಂಗೆ ಕೇಳ್ತವೆ. ನಾವು ಕಟ್ಟೋ ತೆರಿಗೆಗೆ, ಹಣಕ್ಕೆ ನಮಗೇನು ಪ್ರತಿಫಲ ಸಿಕ್ಕಬೇಕೋ, ಮೂಲ ಹಕ್ಕುಗಳೇನು ಸಿಗಬೇಕೋ ಅದು ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ ತಮ್ಮೆಲ್ಲರಿಗೂ.